ತಗೊಳ್ರಿ.
ಮುಳುಗು ಮುಳುಗು ಆರ್ಲಿ, ಕುಡಿತೀನಿ. ಎಲ್ಲೇ ಎಲ್ಲ ನಿನ್ನ ಮಗ? ಎಲ್ಲ ಸರತು?
ಮನ್ಗವನೆ ಕಣ್ರಿ, ಎದ್ದಿಲ್ಲ ಇನ್ನುವೇ.
ಮನೆ ಕಡಿದಾನ? ಯಾಕೆ ಸಪ್ಕಿದ್ನಲ್ಲ? ಊಟ ಗೀಟ ಮಾಡೋದ್ನ? ರಾತ್ರಿ ಊಟ ಮಾಡೋದ್ನ? ಹಂಗೆ ಮನೆ ಕಣ್ಣು.
ಅಯ್ಯೋ, ಹಂಗೆ ಇಷ್ಟ ಅಂದ್ಬಿಟ್ಟು ಚಿಕನ್ ಸಾರು ಮಾಡಿದೆ. ಊಟ ಮಾಡಲಿ ಅಂದ್ಬಿಟ್ಟು ಹಾಕೊಟ್ರುವೆ ಉಣ್ಣೆಲ್ಲ ಕಣ್ರಿ, ಕೈ ತೊಳ್ಕೊಂಡ.
ಏನು ರೋಗ ಬಂದಿದ್ದಂತೆ ಬಡ್ಡಿ ಅದಕ್ಕೆ? ಇನ್ಮೇಲಾರ ಯಾ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು ಅಂತ ಹೇಳು. ಜೈಲ್ಗೆ ಹೋಗ್ಬಿಟ್ಟು ಬಂದವನೇ, ಇನ್ಮೇಲಾರ ನ್ಯಾಯವಾಗಿ ಇರಕ್ಕೆ ಹೇಳು.
ಹ್ಞೂ, ಹೇಳಕ್ಕಾಯ್ತದೆ ರೀ. ಹೆಂಗೆ ಮಾಡೋದು? ಹೋಗ್ಬಿಟ್ಟ ಹುಡುಗಿ ಕರ್ಕ ಬರೋದತ್ತಾಗೆ.
ಕರ್ಕ ಬರ್ಬಿಟ್ಟಿರೇನು ಉಪ್ಪಿನಕಾಯಿ ಹಾಕಿ ಅವಳನ್ನ?
ಹಂಗಲ್ಲ ಕಣ್ರಿ, ಏನೋ ಗೊತ್ತೋ ಗೊತ್ತಿಲ್ದನೆ ಇವನು ಇಬ್ರು ಮದುವೆ ಆಗ್ಬಿಟ್ಟವ್ರೆ. ಇನ್ನು ನಾವು ಕೈ ಬಿಡಕ್ಕಾಗದ ಎಣ್ಣ ಹೇಳ್ತೀಯಲ್ಲ ನೀನು. ಇವನು ಮರ್ತುಬಿಟ್ಟು ಇನ್ನೊಂದು ಹುಡುಗಿ ಮದುವೆ ಆಗಕ್ಕೆ ಒಪ್ಪಕ್ಕೂ ಇಲ್ಲ. ಅದು ಬೇಡಕ್ಕೂ ಬೇಡ, ಎಲ್ಲರಿಗೂ ಗೊತ್ತಾಗದೆ ಅವಳು ಮದುವೆ ಆಗಿರೋ ವಿಷಯವ. ಬುಡಿಯತ್ತಾಗೆ ಹೋಗಿ ಕರ್ಕ ಬಂದ್ಬಿಟ್ಟು ಅದಾಗಿ ಇತ್ಕೊ ಹೋಯ್ತಾಳಂತ ಏನು ಮಾಡೋಕ್ಕಾಯ್ತದೆ?
ನಿನಗೆ ತಲೆಯಲ್ಲಿ ಇರೋ ಮಿದ್ಲೇ ಇಲ್ಲ ಅನಿಸ್ತದೆ. 21 ವರ್ಷಕ್ಕೆ ಇವನು ಏನೆಲ್ಲ ಇರ್ತಿ ಮಕ್ಕಳು ಸಾಕನು, ಏನು ಸಾಕನು ಹೇಳ್ತೀಯಲ್ಲ ನೀನು. ಈಗ ಕರ್ಕ ಬರ್ತೀವಿ, ಇನ್ನೇನು ಹಂಗಾಡ್ತಾ ಹಿಂಗಾಡ್ತಾ ಒಂದು ವರ್ಷದಲ್ಲಿ ಒಂದು ಮಗ ಆಯ್ತದೆ. ಆಮೇಲೆ ಇವನು ಜವಾಬ್ದಾರಿ ಇರ್ತದ. ಇವ್ನಿಗೆ 21 ಒಳಗೆ 18 ಯಾವ ಜವಾಬ್ದಾರಿ ಬರ್ತದೆ ಈಗಲೇ? ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮ ಕೂತ್ಕೋ. ಹೊಸ ದಿವಸ ನಿಮ್ಮ ಅಕ್ಕವ್ರ ಊರು ಕಳಿಸ್ಬಿಡು, ಅಲ್ಲಿ ಹೋಗಿರ್ಲಿ ಮಡ್ಕೇರಿಲಿ. ಓದು ಗೀದು ಎಲ್ಲ ಮುಗಿದ್ಮೇಲೆ ಒಂದು ಜೀವನದ ಸಟ್ಲಾದ್ಮೇಲೆ ಆಮೇಲೆ ಬೇಕಾದ್ರೆ ಮದುವೆ ಮಾಡ್ಕೊಳಕ್ಕಾಯ್ತದ ಎಣ್ಣೆಯ. ನಿನ್ನ ಮಗನಿಗೆ ಹೇಳು, ಹೇಳ್ಬಿಟ್ಟು ಕಳಿಸು. ಮೊದಲು ಓದ್ಲಿ, ಓದ್ ದಬ್ಬಾಕ್ಲಿ, ಆಮೇಲೆ ಮಿಕ್ಕಿದ್ದೆಲ್ಲ ಬಾ. ಈ ವಯಸ್ಸಿಗೆ ಏನು ಎರ್ತಿ ಬೇಕಾಗಿಲ್ಲ ಅವ್ನಿಗೆ, ಮೊದಲ ಕೆಲಸ ಮಾಡು.
ಅಯ್ಯೋ, ನೀವೇ ಹೇಳ್ತಿರೋದು ಸರಿನೇ ಕಣ್ರಿ. ಆದ್ರೆ ಏನು ಮಾಡೋದು? ಅವನು ಕೇಳಬೇಕಲ್ಲ, ಓದಕ್ಕೆ ಒಪ್ಬೇಕಲ್ಲ. ಮೊದಲೇ ಸರಿಯಾಗಿ ಓದ್ತಿದ್ದಿಲ್ಲ.
ಯಾಕೆ ಓದಕ್ಕಿಲ್ಲ, ಯಾಕೆ ಓದಕ್ಕಿಲ್ಲ ನಾನು ಹೇಳ್ತೀನಿ, ಸುಮ್ಕಿರು. ಓದ್ಲಂತೆ. ಇನ್ನೇನು ಈಗಲೇ ಮದುವೆ ಮಾಡಿಬಿಟ್ಟು ಈಗಲೇ ಕರ್ಕೊಬಂದು ಇರ್ಸ್ಕೊಂಬಿಟ್ರೆ ಸರಿ ಆಯ್ತದೆ. 2 ವರ್ಷಕ್ಕೆ ಎರಡು ಮಕ್ಳು ಉಡ್ಸ್ಬಿಡ್ತಾನೆ. ಆಮೇಲೆ ಬಿಟ್ಬಿಟ್ಟು ಹೋದ್ರೆ ಆಮೇಲೆ ನಾವು ಸಾಕಾಕದ? ನಾವು ಸಾಕಾಕದ ಹೇಳು? ಒಂದು 100 ರೂಪಾಯಿ ಸಂಪಾದನೆ ಮಾಡೋ ಯೋಗ್ಯತೆ ಇಲ್ಲ, ಏನು ಗೊತ್ತದದು? ಏನು ಸಹ ಏನೋ ವಯಸ್ಸು ಹಂಗೆ ಆಡ್ತವೆ. ನೀನೇ ನೀನೇ ಅರ್ಧ ಅದ್ಗೆಡಿಸ್ದೆ. ಸ್ಕೂಟ್ರು ಬೇಡ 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 ಅಂದರೆ 2 ಲಕ್ಷ ರೂಪಾಯಿ ಬೇಕು ನನ್ನ ಮಗನಿಗೆ ಸ್ಕೂಟ್ರು ತಕೊಡಿ ತಕೊಡಿ ಅಂದ್ಬಿಟ್ಟು ಕುಂದ್ಬಿಟ್ಟೆ. ಇವತ್ತು ನೋಡಿ ಯಾವ ಥರ ಆಯಿತು.
ಅಯ್ಯೋ, ನಾನು ಏನು ಮಾಡಿದೆ? ಒಳ್ಳೆ ಎಲ್ಲಕ್ಕೂ ನನ್ನೊಳೆ ದೂರ್ತೀಯಲ್ಲ ನೀನು. ನೀನುಂಟು, ನಿನ್ನ ಮಗ ಉಂಟು, ಏನಾರು ಮಾಡ್ಕೊಳ್ರಪ್ಪ, ನನ್ನ ಮಾತ್ರ ದೂರ ಬಿಡಿ.
ಮತ್ತೆ ಹಂಗೆ ಅನ್ಕೊಂಡು ಸುಮ್ಮನೆ ಇರು ನೀನು. ನೀನೇ ತಲೆ ಕೆಡ್ಸ್ಕೊತೀಯಾ? ಏನು ಮಾತಾಡ್ಬೇಕು ನಾನು ಮಾತಾಡ್ತೀನಿ, ನೀನು ಸುಮ್ಮನೆ ಕಾಣ್ದದೊಳಗಿರು, ಸರಿಯಾ?
ಸರಿ ಕಣ್ರಿ, ಆಯಿತು. ಏನಾರೇ ಅಲ್ಲಿ ನನ್ನ ಮಗನ ಜೀವನ ಸರಿ ಆಗ್ಬಿಟ್ರೆ ನನಗೆ ಅಷ್ಟೇ ಸಾಕು.
ಏನು ಜೀವನ ಏನೂ ಆಯ್ಕಿಲ್ಲ, ನೀನು ಸುಮ್ಮನಿದ್ರೆ ಎಲ್ಲ ಸರಿ ಆಯ್ತದೆ.
ಆಯಿತು ಬಿಡಿ, ನೀವು ಹೆಂಗೆ ಹೇಳ್ತೀರ ಕೇಳ್ತೀನಿ ನಂದೇನು. ಕುಡೀರಿ ಕಾಫಿ, ಯಾರಾಯ್ತದೆ.
ಕುಡಿತೀನಿ ತಾಡವ. ಏನು ನಿಮ್ದಿಲ್ದ ಮಾಡಾಕ್ಬಿಟ್ಟಾತಾಗ ನಮ್ಮನ್ನ. ಇರೋನೊಬ್ಬ ಮಗ ಅಂದ್ಬಿಟ್ಟು ಪ್ರೀತಿಯಿಂದ ಮುದ್ದಿನ ಸಾಕಿದ್ಕೆ ಒಳ್ಳೆ ಬಹುಮಾನ ಕೊಟ್ಟ ಆಡ್ಕೊಳ್ಳೋರ್ ಮುಂದ್ಗಡೆ ಜಾರ್ ಬಿದ್ದಂಗೆ ಜನಗಳು ಆಡ್ಕೊಂಡು ಹೋಗ್ತಾರೆ. ನಮ್ಗೆ ಎಷ್ಟು ನಾಚಿಕೆ ಹಾಕಿಲ್ಲ, ನಮಗೆ ಎಷ್ಟು ನಾಚಿಕೆ ಹಾಕಿಲ್ಲ.
ಆಯಿತು ಸುಮ್ಮನಿರಿ. ಆಡ್ಕೊಳ್ಳೋರೆಲ್ಲ ಕೊಟ್ಟಾರ ನಮಗೆ, ಇದಕ್ಕೆ ಹಿಂಗಡಿರಿ ನೀವು? ಸುಮ್ಮನಿರಿ ಆಯಿತು, ತಲೆಗೆಡ್ಸ್ಕೊಬೇಡಿ ನೀವು. ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಗಕ್ಕಿಲ್ಲ. ಏನಾರು ಅನ್ಕೊಳ್ಳತ್ತೆ ಜನಗಳಿಗೋಸ್ಕರ ಈಗ ನಮ್ಮ ಮಕ್ಳು ಕಳ್ಕೊಳಕ್ಕಾಗದ? ನನ್ನ ಮಗನಿಗೆ ಏನೋ ಅನ್ಬೇಡಿ ನೀವು, ಸುಮ್ಮನಿರಿ ಆಯಿತು. ಅಕ್ಕರವ್ರಿಗೆ ಫೋನ್ ಮಾಡಿ ಹೇಳ್ತೀನಿ ನಾನು. ಅಲ್ಲೇ ಎಲ್ಲರೂ ಕಾಲೇಜ್ ಸೇರಿಸ್ಲಿ, ಡಿಗ್ರಿ ಕಾಲೇಜ್ಗೆ ಓದಿ ಅವ್ನು ಕಂಪ್ಲೀಟ್ ಆಗಲಿ. ನೀವು ಹೇಳೋದು ಸರಿನೇ. ಅವ್ನ ಕಾಲ ಮೇಲೆ ಅವ್ನು ನಿಂತ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಏನಾರು ಆಗಲಿ ಅಲ್ವಾ?
ಮುಖ ಹೋಗು, ಎಲ್ಲಾರು ಅಚ್ಚುಕಟ್ಟಾಗಿರತ್ತ ನೋಡ್ಬಿಟ್ಟು ಮಾಡೋಕ್ಕಾಯ್ತದಂತೆ. ಅವನು ಬೇರೆ ಮಾಡ್ಕೊಂಡು ಕೂತ್ಕೊಳ್ಳಿವೆ. ಏನೋ ಒಳ್ಳೆ ನ್ಯಾಯವಾಗಿ ಬುದ್ಧಿ ಕಲ್ತವಳಲ್ಲ, ಅದಕ್ಕೆ ಅವ್ರ ಅವ್ವನ ಬುದ್ಧಿನೇ ಮಗಳ ಇರೋದು. ಇನ್ನೇನು ಅದಕ್ಕೆ ತಾನೇ ಹೋಗಿರೋದು. ಇವ್ರ ಮನೆ ಬೆಳೆದಿರ್ಬೋದು, ನಿಂಗಮ್ಮನ ಮನೆ, ನಿಂಗಮ್ಮನ ಮನೆ ಇರೋ ಜನಗಳ ಬುದ್ಧಿಯ ಒಂಚೂರು ಗೊತ್ತಿಲ್ಲ ಬೆನ್ಗೆ. ಒಂಚೂರು ಬುದ್ಧಿ ಬಂದಿಲ್ಲ ಅವ್ರ ಬುದ್ಧಿಗಳು ಗೊತ್ತಾ? ಎಲ್ಲರೂ ಅವ್ವನ ಬುದ್ಧಿನೇ ಓದ್ಕೊಂಡದೆ ಅದು. ಅದನ್ನ ಕರ್ಕೊಬಂದ್ಬಿಟ್ಟು ನಮ್ಮ ಮನೆಗೆ ಇಸ್ಕೊಂಡು ನಮ್ಮ ಮನೆ ಮಾಡ್ಕೊಳಕ್ಕಾಗದ? ಈಗ ಸದ್ಯಕ್ಕೆ ನಿಮ್ಮ ಅಕ್ಕವ್ರ ಮನೆಗೆ ಓದಕ್ಕೆ ಹೋಯ್ತು ಹೋಗು ಅಂತ ಹೇಳ್ಬಿಟ್ಟು ಚೂ ಪುಕಾಯಿಸ್ಬಿಟ್ಟು ಕಳ್ಸೋದ. ಆಮೇಲೆ ನೋಡೋಕ್ಕಾಯ್ತದ ಅದು ಏನಾದದು ಆಗಿ ಆಗಲಿ. ಮೊದಲು ಒಂಚೂರು ಕೈಲಿ ಒಂದು ಕೆಲಸ ಗಿಲ್ಸ ಅಂತ ತಗೊಳ್ಳಿ.
ಸರಿ ಆಯಿತು ಬಿಡಿ, ಅಕ್ಕನ ಫೋನ್ ಮಾಡಿ ಹೇಳ್ತೀನಿ. ಅಲ್ಲೇ ಡಿಗ್ರಿಗೆ ಸೇರ್ಕೊಳ್ಳಿ ಅವನು.
ನೋಡಿ, ಇಷ್ಟಕ್ಕೆ ಓದಿದ್ರೆ ಏನಾರು ಇದು ಮಾಡ್ಬೋದಾಗಿತ್ತು. ಪ್ರೀತಿ ಪ್ರೇಮ ಅನ್ಕೊಂಡು ಜೀವನ ಹಾಳು ಮಾಡ್ಕೊಂಡು ದರ್ದ್ರ ಬಡಿದಿನ. ಸುಮ್ಮನೆ ನೀನು ಅವ್ನ ಕುಟಿ ಏನು ಹೇಳಕ್ ಹೋಗ್ಬೇಡ ನೀನು, ಸುಮ್ಮನೆ ಕಳ್ಸಕ್ಕಾಯ್ತದೆ.
ಅದೇ ನಾನೇನು ಹೇಳನೆ, ಅವಳನ್ನೇ ಮದುವೆ ಆಗುವೆ ಹೋಗಪ್ಪ ಕೆಲಸ ತಕೋ ಅಂತಂದ್ರೆ ಆಯ್ತು ಬಿಡಿ, ಇನ್ನೊಂದ್ಸತಿ ಗ್ರ್ಯಾಂಡಾಗಿ ಮದುವೆ ಮಾಡ್ತೀವಿ ಅಂತ ಹೇಳೋದು. ಕೆಲಸ ತಕ ಬಾ ಅಂತ ಆಮೇಲೆ ನೋಡ್ಕೊಳಕ್ಕಾಯ್ತದೆ. ಅಷ್ಟೊತ್ತಿಗೆ ಇವನು ಯಾರ್ಯಾರು ಪರಿಚಯ ಮಾಡ್ಕೊಂಡು ಅಲ್ಲೇ ಮನ್ಸು ಬದಲಾಯಿಸ್ಕೊತಾನೆ ಕತೆ.
ಹಾಂ, ಅಷ್ಟೇ, ನೋಡೋಕ್ಕಾಯ್ತದೆ ಬಿಡು. ಚೆನ್ನಾಗಿ ಓದಿ ಒಂದು ಕೆಲಸ ಒಂದು ತಗೊಳ್ಳಿ, ಆಮೇಲೆ ಹೆಂಗಾರ ಅಲ್ಲಿ.
ಅವ್ನು ಒಪ್ಕೋಬೇಕಲ್ಲ ಈಗ, ಅದೇ ಇರೋದು ಮುಖ್ಯ.
ಯಾಕೆ ಒಪ್ಕೊಳಕ್ಕಿಲ್ಲ ನಾನು? ಇದೊಳ್ಳೆ ಸರಿ ಆಯಿತು. ಓದ್ಲಿಲ್ಲ ಅಂದ್ರೆ ಅವ್ನು ಏನಾರು ಮಾಡ್ಕೊಳ್ಳಿ, ಅವ್ನು ಹಣೆ ಬರ ಅವನದು. ಅವ್ನು ಕರ್ಕೊಬರಕ್ಕೂ ಹೋಗಿಲ್ಲ, ಹೆಣ್ಣು ಇಲ್ಲ ಬಿಡೋಕ್ಕೂ ಇಲ್ಲ. ಏನಾರು ಮಾಡ್ಕೋಬೋದು, ಅವ್ನ ಇಷ್ಟ.
ರೀ, ಅದನ್ನೇ ಒಂಚೂರು ನೈಸಾಗಿ ಹೇಳಿದ್ರೆ ಕೇಳ್ತಾನೆ. ಸುಮ್ಮನೆ ನೀವು ಗದ್ರಸಿ ಪದ್ರಸಿದ್ರೆ ಕೇಳೋಣ? ನೈಸಾಗಿ ಹೇಳಿ ಇದರ್ಕಿತರ ಅಂದ್ಬಿಟ್ಟು.
ಆಯಿತು, ಹೇಳತ್ತಾಡು, ಎದ್ದಿದ್ದನ್ನು ನೋಡು.
ನೋಡ್ಕೊಬತ್ತೀನಿ ತಡೀರಿ. ಓ, ಸರತು ಹೀಗೆದಪ್ಪ, ಕಾಫಿ ಕೊಡೋಣ?
ಬೇಡ ಕಣಮ್ಮ, ಕುಡಿಲಾ? ಟೀಯೋ ಕಾಪಿಯೋ ಏನು ಬೇಕು? ಏ, ಏನು ಬೇಡ, ಬೇಸಾಗಿಲ್ಲಪ್ಪ ನನಗೆ. ಬೋವ ಇಲ್ಲಿ ಬಾ, ಕುತ್ಕೋ ಇಲ್ಲಿ ಬಪ್ಪ.
ಲೋ ಬಾ.
ಹಾಂ, ಇರ್ಲಿ ಇರ್ಲಿ, ಬಾಯ್ಲಿ ಬಾಯ್ಲಿ ಬಪ್ಪ ಇಲ್ಲಿ ಬಾ, ಕುತ್ಕೋ ಇಲ್ಲಿ, ಹೊಸಿ ಮಾತಾಡ್ಬೇಕು. ಏನಪ್ಪ, ಮುಂದೆ ಹೆಂಗೆ ಮಾಡ್ಬೇಕು ಅನ್ಕೊಂಡಿದ್ದಿಲ್ಲ? ಏನ ಅಂದಿ ಏನಪ್ಪ, ನೀವು ಹೆಂಗೆ ಹೇಳ್ತೀರೋ ಹಂಗೆ. ಅಲ್ಲ, ನಾವೇನು ಹೇಳ್ತೀವಿ, ನಿಮ್ಗೆ ಇಷ್ಟ ಆಗ್ಬೇಕಲ್ಲಪ್ಪ. ನೀವು ಹೇಗೆ ಹೇಳ್ತೀರೋ ಹಂಗೆ ನಡ್ಕೋತೀನಪ್ಪ, ನಂದು ಏನೂ ಇಲ್ಲ.
ನೋಡ್ರಿ ನನ್ನ ಮಗನ ಹೇಳ್ತಿದ್ರಲ್ಲ.
ಎಷ್ಟೇ ಆದ್ರೂ ನನ್ನ ಮಗಲೂಲೇ ಮಗನೇ. ಹ್ಞೂ, ಹೆಂಗೆ ಹೇಳು ನಿಂದು, ಮಾತಾಡಪ್ಪ, ಬಾಯ್ಬಿಟ್ಟು ಮಾತಾಡು. ನಿನ್ನೇನು ಅಪ್ಪ, ನೀನು ಹೆಂಗೆ ಹೇಳ್ತೀಯ ಹಂಗೆ ಕೇಳ್ತೀನಿ ಕಣಪ್ಪ. ಈಗ ಅನ್ಭವಿಸಿರೋದೇ ಸಾಕು ನಾನು. ಆ ಹೆಣ್ಣು ಬಗ್ಗೆ ಹೆಂಗ್ಲ ನಿನ್ನ ಅಭಿಪ್ರಾಯ? ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದೆಯಾ ಮಗ. ನನ್ನ ಮಾತು ಹೇಳ್ತೀನಿ ಕೇಳ್ಕೊ. ನೀನು ದೊಡಮರ ಊರಿಗೆ ಹೊಂಟೋಗು ಮಡಿಕೇರಿಗೆ. ಮಡಿಕೇರಿಗೆ ಹೋಗಿ ಡಿಗ್ರಿಗೆ ಸೇರ್ಕೊಂಡು ಓದ್ಕೊಂಡು, ಓದು ಗೀದು ಎಲ್ಲ ಮುಗಿಲಿ, ಕೈಲಿ ಒಂದು ಕೆಲಸ ಮಾಡ್ಕೊ, ಸರಿಯಾ? ಒಂದು ಕೈಲಿ ಒಂದು ಕೆಲಸ ಆದರೆ ನಿನ್ನ ಜೀವನ ಚೆನ್ನಾಗಿರ್ತದೆಪ್ಪ. ಈಗ ಉದಾಹರಣೆಗೆ ಈಗ ಹೇಳ್ತೀನಿ ನೋಡಿ, ಈಗ ಹೋಗಿ ನೀನು ಕರ್ಕ ಬಂದ್ರುವೆ ಏನು ಏನು ಕೆಲಸ ಮಾಡಕ್ಕೆ ಹೋದಿಯಪ್ಪ? ಕೂಲಿ ಕೆಲ್ಸಕ್ಕೆ ಹೋಗೋದ? ಈಗೆಲ್ಲ ಗೇಯಕ್ಕಾದದ್ರಲ್ಲ ನಿಮ್ಗೆ ಬಿಸಿಲು ಬೆಂಕಿಲಿ ಆಗಕ್ಕಿಲ್ಲ ಕಣ್ ಮಗ. ನಾವಾರೆ ಬಿಸಿಲು ಬೆಂಕಿಲಿ ಗೇಯ್ತೀವಿ, ನಿಮ್ಗೆ ಆದದ ಶಕ್ತಿ ಇಲ್ಲ ನಿಮ್ಗೆ ಅಷ್ಟು, ಆಗಕ್ಕೂ ಇಲ್ಲ. ನೀವೆಲ್ಲ ಸೋಕೆಗೆ ಬೆಳೆದಿರೋರು, ಬಿಸಿಲು ಬೆಂಕಿ ಹೋಗಿ ಕೂಲಿ ಕೆಲಸ ಮಾಡೋಕ್ಕಾಗದ? ಆಯ್ಕಿಲ್ಲ, ಸರಿಯಾ? ಹೋಗ್ಬಿಟ್ಟು 3 ವರ್ಷ ಅಚ್ಚುಕಟ್ಟಾಗಿ ಓದ್ಕೊಂಡು ಒಂದು ನಿನ್ನ ಕಾಲ ಮೇಲೆ ನಿಂತ್ಕೊಂಡು ಒಂದು ಕೆಲಸ ತಗೋಬಾ. ನೋವೇನಾರೇ ಆಗು ಇಲ್ಲ ಇನ್ನೊಬ್ಳನ್ನಾರೇ ಆಯ್ತೀನಿ ಕಣಪ್ಪ ಅಂದರೆ ಅದಕ್ಕೂ ರೆಡಿನಿಯ. ಎಲ್ಲಿಗೆ ಮದುವೆ ಆಯ್ತೀನಿ ಅಂತೀಯ? ನೀವು ತೋರಿ ದುಡ್ಡಿಗೆ ನಾವು ಮದುವೆ ಮಾಡ್ಕೋತೀವಿ, ಸರಿಯಾ? ಅಪ್ಪ, ಈಗ ಓದೋದು ಅಂದರೆ ತಲೆಗೊತ್ತಬೇಕಲ್ಲಪ್ಪ. ಎಂಥದ್ದು ಇಲ್ಲ, ತಲೆಗೊತ್ತುತ್ತದೆ. ಹಾಂ, ನೀನು ಅದ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ, ತಲೆಗೊತ್ತುತ್ತದೆ ಕತೆ. ಮನ್ಸು ಕೊಟ್ಟು ಓದಿದ್ರೆ ಯಾಕೆ ತಲೆಗತ್ತಕ್ಕಿಲ್ಲ? ಬೇರೆ ಆಡ್ ಜಂಬ್ರಗಳೆಲ್ಲ ಬಿಟ್ಬಿಟ್ಟು ಯಾವಾಗ ಓದ್ಕೊಂಡು ಹೋದ್ರೆ ಎಲ್ಲ ತಲೆಗೊತ್ತುತ್ತದೆ ಮಗ. ತಲೆಗೆಡ್ಸ್ಕೊಬೇಡ, ಜೀವನ ಹಾಳು ಮಾಡ್ಕೊಬೇಡ. ಇವತ್ತೇನೋ 4 ದಿವಸ ಆಸೆ ಮದುವೆ ಆಗ್ಬಿಡ್ತೀಯೇ, ಮಕ್ಳು ಮರಿನೂ ಹುಟ್ಟುಬಿಡ್ತವೆ. ಆಮೇಲೆ ಹೆಂಗೆ ಸಾಕಿಯಪ್ಪ, ಹೆಂಗೆ ಸಾಕಿ ಹೇಳು? ನಾವು ರೈತರು, ಆರಂಭ ತಾನೇ ಬಂದದ್ದು ನಿನ್ಗೆ ಮಾಡೋಕ್ಕೆ. ಆಯ್ಕಿಲ್ಲ ನಿಮ್ಮ ಕೈಲಿ ಎಲ್ಲ ಕತೆ ಮಗ, ನಮ್ಮ ಕೈಲಿ ಆಯ್ಕಿಲ್ಲ. ಏನು ಬೆಳೆ ಬೆಳೆದ್ರು ಬೆಳೆಗೆ ಕರೆಕ್ಟಾಗಿ ರೈಟ್ ಸಿಗೋಕ್ಕಿಲ್ಲ, ಏನಿಲ್ಲ. ನಾವು ಅನ್ವಾಸತ್ತಿರೋದೇ ಸಾಕು, ನಮ್ಮ ಮಕ್ಳುಗಳು ಅನ್ವಾಸತ್ತದ ಬೇಡ ಅಂದ್ಬಿಟ್ಟು ನಾಲ್ಕು ಅಕ್ಷರ ಕಲೀಲಿ ಅಂತ ಕಳಿಸೋರು ಕಾಲೇಜ್ಗೆ. ನೀವು ಪ್ರೀತಿ ಪ್ರೇಮ ಅನ್ಕೊಂಡು ನಿಮ್ಮ ಜೀವನಗಳು ಹಾಳು ಮಾಡ್ಕೊಂಡು ಈಗ 2 ವರ್ಷ ಹಿಂಗೆ ದಂಡ ಮಾಡ್ಬಿಟ್ಟು ಈಗ ಬಂದಿದೆಯೇ. ಆಯಿತು, ಆಗಿದ್ದಾಯ್ತು, ಹೋಗಿದ್ದಾಯ್ತು. ಈಗ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ. ಹೋಗ್ಬಿಟ್ಟು ದೊಡ್ಡಮ್ಮರ ಮನೆಗೆ ಅಚ್ಚುಕಟ್ಟಾಗಿ ಓದ್ಕೊಂಡು ಬರ್ಕೊಂಡು ಚೆಂದಾಗಿ ನಂಬರ್ ತಕೊಂಡು ಯಾವ್ದಾರು ಒಂದು ಕೆಲಸಕ್ಕೆ ಯಾವ್ದಾರೆ ಒಂದು ಕೆಲಸಕ್ಕೆ ದಾರಿ ಮಾಡ್ಕೊಂಡು ಬಾ ಮಗನೇ ನೀನು, ಸರಿಯಪ್ಪ? ಇಷ್ಟದೇ ನಮ್ಮಲ್ಲಿ ಒಬ್ಬ ಮಗ, ನಾವೇ ಭಾಳ ಸೋಕೆಗೆ ಸಾಕಿವಿ. ಇನ್ನು ಮುಂದೆ ನಮ್ಮ ಮುಂದೆ ನಮ್ಮ ಕಣ್ಣು ಮುಂಗಡೆ ಕಷ್ಟ ಕೊಡಬೇಡ್ದು ನನ್ನ ಮಗ ಅನ್ನೋದೊಂದು ಉದ್ದೇಶ ಕೇಳ್ತೇವ್ನಿ. ಇನ್ನೇನು ಇಲ್ಲಿ ಗಂಟ ನಾನು ಏನೂ ಬೇಡ್ಕೊಂಡಿಲ್ಲ ನಿನ್ನಲ್ಲಿ, ಇದೊಂದು ಕೇಳ್ಕೊತೀನಿ, ಇದೊಂದು ನಡ್ಸ್ಕೊಡು ಮಗನೇ. ಇಲ್ವಾ ನಿನ್ನಿಷ್ಟ ಕಣಪ್ಪ, ನಿನ್ನ ದಾರಿ ನಿನ್ನಿಷ್ಟ, ನಿನ್ನ ಜೀವನ ಏನಾರು ಮಾಡ್ಕೋಬೋದು. ನಾವು ಹೇಳ್ದಂಗೆ ಕೇಳಿದ್ರೆ ನೆಟ್ಕಾಯ್ತೀಯೇ ಇಲ್ವಾ ಅದ್ಗೆಟ್ಟೋಯ್ತೀಯೇ. ನಾಲ್ಕು ದಿವಸ ಆಸೆಗೆ ಹೋಗ್ಬಿಟ್ಟು ಜೀವನ ಹಾಳು ಮಾಡ್ಕೋಬೇಡ. ಈಗ ಹೋಗಿ ನೀನು ದೊಡ್ಡವನ ಮನೆಗೆ ಹೋಗಿದ್ಯೋ ಇಲ್ಲ ಇಲ್ಲೇ ಇದ್ದು ಜೀವನ ಹಾಳು ಮಾಡ್ಕೊಂಡಿಯೋ ಹೇಳು ನನಗೆ ಅಷ್ಟೇ. ಇನ್ನೇನು ಇದ್ರ ಮೇಲೆ ನಾವು ಎಷ್ಟು ಅಂತ ಹೇಳೋಕ್ಕಾಗದು, ಬಲವಂತ ಮಾಡೋಕ್ಕಾಗದಪ್ಪ ಹೇಳು. ಸರಿ ಬಿಡಪ್ಪ, ನೀನು ಹೆಂಗೆ ಹೇಳ್ತೀಯ ಹಂಗೆ ಆಯಿತು, ಹೋಯ್ತೀನಿ.
ಓದಿ ಮಗ, ಓದ್ತಿ ತಾನೆ ಚೆನ್ನಾಗಿ?
ಹ್ಞೂ ಅಮ್ಮ, ಓದ್ತೀನಿ.
ಸರಿ ಆಯಿತು, ದೊಡ್ಡಮ್ಮನಿಗೆ ಹೇಳ್ತೀನಿ, ಹೋಗು ಅಲ್ಲಿ. ದೊಡ್ಡಮ್ಮನ ಮನೆ ಓದ್ತೀನಿ, ಕಾಲೇಜ್ ಐತೆ ಡಿಗ್ರಿ ಕಾಲೇಜು, ಅಲ್ಲೇ ಜಾಯ್ನ್ ಆಗ್ಬಿಟ್ಟು ಚೆನ್ನಾಗಿ ಓದ್ಬಿಟ್ಟು ಕೆಲಸ ಅಂತ ಒಂದು ತಕೊಬಿಡಪ್ಪ. ಆಮೇಲೆ ಹೆಂಗಾರೆ ಅಲ್ಲಿ ಜೀವನ ಭಾಳ ಕಷ್ಟ ಕಣ್ ಮಗ, ನಿನ್ಗೆ ಗೊತ್ತಾಗಕ್ಕಿಲ್ಲ. ಈಗ ಕರ್ಕೊಬಂದು ಇಸ್ಕೊಬೋದು, ಭಾಳ ಹಿಂಸೆ ಆಯ್ತದೆ ಮುಂದಕ್ಕೆ.
ಅಮ್ಮ, ನಾನು ಹೇಳೋದ್ನ ಕರ್ಕೊಬನ್ನಿ ಅಂತ?
ಇಲ್ಲ, ಹೇಳಿಲ್ಲ ಕಣಪ್ಪ, ನಾವು ಮಾತಾಡೋ ಮಾತ್ಕೊಂಡು ಮಾತಾಡ್ಲೇಬೇಕಲ್ವಾ? ನಾಳೆ ದಿವಸಕ್ಕೂ ಹಂಗಂದಿಲ್ಲ ಹಿಂಗಂದಿಲ್ಲ ನೀವು ಅಂತ ನಮ್ದು ದೂರ ಬಿಡದಲ್ಲ ನೀನು, ಅದಕ್ಕೆ.
ನಾನು ಯಾರನ್ನೂ ದೂರ ಹಾಕಿಲ್ಲಕಂತೆ ಬಿಡಮ್ಮ. ಆಯಿತು, ನೀವೇನು ಹೊಟ್ಟೆವ್ರಿಗೆ ಹೇಳ್ತಾ ಇದ್ದೀರಾ, ನಾವು ಉದ್ದಾರ ಆಗಲಿ ಅಂತ ತಾನೇ ಹೇಳ್ತಾ ಇರೋದು. ನೀವು ಹೇಳಂಗೆ ಕೆಲಸ ಎಲ್ಲ ತಗೊಂಡ್ಮೇಲೆ ನಾನು ಆಯ್ತು, ಮದುವೆ ಆಯ್ತೀನಿ.
ನೋಡ್ ಮಗ, ಫೋನು ಗೀನಲ್ಲಿ ಮಾತಾಡೋದು ಇವೆಲ್ಲ ಇಟ್ಕೊಬೇಡ ನೀನು. ಫೋನೇ ಫೋನ್ ತಾನೇ, ಏನು ಮಾಡಕ್ಕೆ ನಿನಗೆ ಫೋನ್ ಬೇಡ ನಿನಗೆ. ಏನಾದ್ರೆ ಪ್ರಾಜೆಕ್ಟು ಅದು ಇದು ಮಾಡ್ಬೇಕಾದ್ರೆ ಬೇಕಾ ದೊಡ್ಡಮ್ಮನ ಫೋನ್ ಇರ್ತದೆ, ಇಸ್ಕೊಂಡು ಮಾಡ್ಕೋ. ಅದು ಬಿಟ್ರೆ ಇನ್ಯಾವ್ದು ಫೋನ್ ನಿನಗೆ ಓದೋ ವಯಸ್ಸಲ್ಲಿ? ಸುಮ್ಮನೆ ಓದ್ಕೊಂಡು ಅಚ್ಚುಕಟ್ಟಾಗಿ ಬರ್ಕೊಂಡು ಇರೋದು ಕಲಿ ನೀನು. ಬೇರೆ ಬೇರೆ ಅಡ ಜಮ್ರದ್ ಮಾತ್ಕೊಳ್ಳು ಎಲ್ಲ ಏನು ಮಾಡಕ್ಕೆ ನಿನಗೆ?
ಏ ಫೋನ್ ಏನು ಮಾಡಕ್ಕೆ ಬಿಡು, ಅಲ್ಲಿ ಫೋನಿಂದ ಆಗಿರೋ ಸಾಕಾಕಿರು ಇಲ್ಲಿ ಇಷ್ಟು ಇನ್ನೇನಾಗಬೇಕು? ಆ ಫೋನು ಬೇಡ ಏನು ಬೇಡ, ಓಲ ಮಗ. ಅಲ್ಲಿ ದೊಡ್ಡಮ್ಮನ ಫೋನ್ ಇರ್ತದೆ, ಯಾಕಂದ್ರೆ ಅರ್ಜೆಂಟ್ ಇದ್ರೆ ನಾವು ಫೋನ್ ಮಾಡೋಕ್ಕೆ ಅಲ್ಲಿ ಇರ್ತದೆ, ಓಲ ಸುಮ್ಮ ತಲೆಗೆಡ್ಸ್ಕೊಬೇಡ. ಹ್ಞೂ ಸರಿ ಕಣಪ್ಪ, ಆಯಿತು ಸರಿ ಕಣಮ್ಮ, ದೊಡ್ಡಮ್ಮನ ಫೋನ್ ಮಾಡಿ ಹೇಳಿ ಹೋಯ್ತೀನಿ ನಾನು.
ಹ್ಞೂ ಸರಿ, ಖುಷಿ ಇದೆ ತಾನೇ ನಿನ್ಗೆ? ಬೇಜಾರೇನಿಲ್ಲ ತಾನೇ?
ಏನಿಲ್ಲ, ಖುಷಿ ಖುಷಿಯಿಂದನೇ ಹೋಯ್ತೀನಿ ನಾನು.
ಸರಿ ಕಣ್ಮಗ್ನೆ, ಆಯಿತು. ಸರಿ ಅಲ್ವರಿ?
ಅನ್ಕಂದು ಬಿಡು, ಓಲಂತೆ ಇಲ್ಲೇನು ಕೆಲಸ ಓದ್ಲಂತೆ ಅಲ್ಲೇ ಬಿಡು. ನಿಮ್ಮ ಅಕ್ಕನ ಫೋನ್ ಮಾಡಿ ಹೇಳೆ, ಅಲ್ಲೇ ಸೇರ್ಸ್ಕೊ ಕಾಲೇಜ್ಗೆ ಅಂದ್ಬಿಟ್ಟು.
ಹ್ಞೂ ರೀ, ಹೇಳ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.